ನಮಸ್ತೆ, ನಾನು ಡಾಕ್ಟರ್ ಸೌಮ್ಯ. ಇವತ್ತು ನಾವು ಮಾತನಾಡೋಣ attention span ಬಗ್ಗೆ, ವಿಶೇಷವಾಗಿ ಮಕ್ಕಳಲ್ಲಿ. attention span ಅಂದರೆ ಒಂದು ಗಮನದ ವ್ಯಾಪ್ತಿ ಅಂತ ನಾವು ಹೇಳ್ಬೋದು. ಅಂದರೆ ಯಾವುದೇ ಒಂದು ವಿಷಯದಲ್ಲಿ ನಮಗೆ ಎಷ್ಟು ಹೊತ್ತು ಇಂಟ್ರೆಸ್ಟ್ ಇರುತ್ತೆ, ನಮ್ಮ ಗಮನವನ್ನು ನಾವು ಅದರ ಮೇಲೆ ಕೇಂದ್ರೀಕರಿಸ್ಬೋದು ಅಥವಾ ಕಾನ್ಸಂಟ್ರೇಟ್ ಮಾಡ್ಬೋದು. ಯಾವುದಾದ್ರೂ ಒಂದು ವಿಷಯದಲ್ಲಿ ಎಷ್ಟೊತ್ತು ನಾವು ಏಕಾಗ್ರತೆಯಿಂದ ತಲ್ಲೀನರಾಗಬಹುದು ಅನ್ನೋದಕ್ಕೆ attention span ಅನ್ನುವಂಥ ಒಂದು ಶಬ್ದವನ್ನು ನಾವು ಉಪಯೋಗಿಸ್ತೀವಿ. ಸೊ ಮಕ್ಕಳಲ್ಲಿ ವಿಶೇಷವಾಗಿ ಹೇಳೋದಾದರೆ ಪ್ರೀ ಸ್ಕೂಲ್ ಚಿಲ್ಡ್ರನಲ್ಲಿ, ಅಂದರೆ ಐದಾರು ವರ್ಷಕ್ಕಿಂತ ಚಿಕ್ಕ ಮಕ್ಕಳಲ್ಲಿ attention span ಅನ್ನೋದು ಸಾಮಾನ್ಯವಾಗಿ ಒಂದು ಹತ್ತು ನಿಮಿಷ ಅಂತ ಹೇಳಿದರೆ, ಆರರಿಂದ ಹನ್ನೆರಡು ವರ್ಷದ ಮಕ್ಕಳಲ್ಲಿ ಇದು ಅರೌಂಡ್ ತರ್ಟಿ ಮಿನಿಟ್ಸ್ ಅಂತ ಹೇಳ್ತೀವಿ. ಮತ್ತು ಅಡೋಲಿಸೆಂಟ್ ಚಿಲ್ಡ್ರನಲ್ಲಿ ಇದು ಅಂದರೆ ಹನ್ನೆರಡು ವರ್ಷ ಮೇಲ್ಪಟ್ಟವರಲ್ಲಿ ಸಾಮಾನ್ಯವಾಗಿ ನಲ್ವತ್ತರಿಂದ ಅರವತ್ತು ನಿಮಿಷಗಳ ಕಾಲ ಅವರು ಒಂದು ವಿಷಯದ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯ ಆಗುತ್ತೆ. ಇದು ಆಗುತ್ತಿತ್ತು, ಯಾಕೆಂದರೆ ಇತ್ತೀಚೆಗೆ ಹೆಚ್ಚುತ್ತಿರುವಂತಹ ಸ್ಕ್ರೀನ್ ಟೈಮಿಂದ ಮಕ್ಕಳಲ್ಲಿ attention span ತುಂಬಾ ಕಡಿಮೆಯಾಗಿದೆ. ಈಗ ನಾನು ಹೇಳಿದ ಯಾವ ರೇಂಜ್ ಕೂಡ ಇದಕ್ಕೆ ಅಪ್ಲೈ ಆಗ್ತಾ ಇಲ್ಲ. ಯಾಕೆಂದರೆ ಮಕ್ಕಳಿಗೆ ಯಾವುದಾದ್ರೂ ಒಂದು ವಿಷಯದಲ್ಲಿ ಆಸಕ್ತಿ, ಏಕಾಗ್ರತೆ ಬಹುಬೇಗ ಕಡಿಮೆ ಆಗ್ತಾ ಇದೆ. ಸೊ ಮೊಬೈಲ್ ನೋಡಿ ನೋಡಿ ಅವರಿಗೆ ಹೇಗಾಗ್ತಾ ಇದೆ ಅಂದರೆ, ಇತ್ತೀಚೆಗೆ ಒಬ್ಬರು ಅಧ್ಯಾಪಕರು ನನ್ನ ಜೊತೆ ಈ ವಿಷಯವನ್ನು ಹಂಚಿಕೊಂಡ್ರು. ಮಕ್ಕಳು ವಿಶೇಷವಾಗಿ ಇವತ್ತು ಮೂವತ್ತರಿಂದ ನಲವತ್ತು ಸೆಕೆಂಡಿನ ರೀಲ್ಸ್ ಅಥವಾ ಶಾರ್ಟ್ಸ್ ನೋಡಿ ನೋಡಿ ಹೇಗಾಗಿದ್ದಾರೆ ಅಂದರೆ, ಅವರಿಗೆ ನಲವತ್ತು ನಿಮಿಷದ ಕ್ಲಾಸ್ ಕೇಳುವಂತಹ ಸಹನೆ ಖಂಡಿತವಾಗಿ ಇಲ್ಲ. ಅವರಿಗೆ ಕ್ಲಾಸ್ ಕೂಡ ಅದೇ ಅವಧಿಯಲ್ಲಿ ಅಂದರೆ ನಲವತ್ತು ಸೆಕೆಂಡಿಗೆ ಮುಗಿದು ಹೋಗಬೇಕು ಎನ್ನುವಂಥ ಒಂದು ಅಪೇಕ್ಷೆ ಇದೆ. ಸೊ ನಾವೆಲ್ಲಿಗೆ ಹೋಗ್ತಾ ಇದ್ದೀವಿ ಇದರ ಬಗ್ಗೆ ನಾವೀಗ ಯೋಚನೆ ಮಾಡಲೇಬೇಕು. ಯಾಕೆಂದರೆ ನಮಗೆಲ್ರಿಗೂ ಗೊತ್ತಿದೆ ಮೊಬೈಲ್ ನೋಡೋದ್ರಿಂದ ಏಕಾಗ್ರತೆ, ಕಾನ್ಸಂಟ್ರೇಷನ್ ಕಡಿಮೆ ಆಗುತ್ತೆ ಅಂತ. ಆದರೆ ಮತ್ತೆ ನಾವು ನಮ್ಮ ಮಕ್ಕಳಿಗೆ ಅದನ್ನೇ ಒಂದು ಆ ಚಟುವಟಿಕೆಯಲ್ಲಿ ತೊಡಗಲಿಕ್ಕೆ ಅವಕಾಶ ಮಾಡಿಕೊಡೋದ್ರ ಮೂಲಕ ಒಟ್ಟಾರೆಯಾಗಿ ಮನುಕುಲದ ಒಂದು ಅಟೆನ್ಷನ್ ಸ್ಪ್ಯಾನನ್ನು ಕಡಿಮೆ ಮಾಡ್ತಾ ಇದ್ದೀವಿ. ಸೊ ಅವರಿಗೆ ಅಷ್ಟು ಅವಧಿ ಆದ ತಕ್ಷಣ ಆ ಒಂದು ವಿಷಯದಲ್ಲಿ ಆಸಕ್ತಿನೇ ಇರೋದಿಲ್ಲ. ಸೊ ಇದರಿಂದ ಏನಾಗುತ್ತೆ, ಅವರಿಗೆ ಒಂದು ಟಾಸ್ಕ್ ಕೊಟ್ಟರೆ, ಒಂದು ಚಟುವಟಿಕೆಯನ್ನು ನೀವು ಕೊಟ್ಟರೆ ಅದನ್ನು ಪೂರ್ಣ ಮಾಡೋದಿಲ್ಲ ಅವರು. ಯಾಕೆಂದರೆ ಅಷ್ಟರಲ್ಲಿ ಅವರ ಆಸಕ್ತಿ ಕಡಿಮೆ ಆಗಿಬಿಟ್ಟಿರುತ್ತೆ. ಆಮೇಲೆ ಅವರಿಗೆ ತಮ್ಮ ಸ್ಕ್ರೀನನ್ನು ಹೊರತುಪಡಿಸಿ, ಮೊಬೈಲನ್ನು ಹೊರತುಪಡಿಸಿ ಬೇರೆ ವಿಷಯಗಳಲ್ಲಿ ಆಸಕ್ತಿನೇ ಕಡಿಮೆ ಆಗ್ತಾಯಿದೆ. ಉದಾಹರಣೆಗೆ ನೀವು ನೋಡ್ಬೋದು, ಮೊದಲೆಲ್ಲ ಸೈಕಲ್ ಹೊಡೆಯೋದು, ಬೇರೆ ಆಟಗಳು ಮಕ್ಕಳಿಗೆ ಎಷ್ಟು ಇಂಟ್ರೆಸ್ಟಿಂಗ್ ಆಗ್ತಿತ್ತು. ಆದರೆ ಇವಾಗ ಹೇಗಾಗಿದೆ ಅಂದರೆ ಅವರಿಗೆ ಆ ಎಲ್ಲ ಹೊರಾಂಗಣ ಕ್ರೀಡೆಗಳಲ್ಲಿ ಆಸಕ್ತಿ ಕಡಿಮೆ ಆಗ್ತಾಯಿದೆ.
ಮತ್ತು ಅಧ್ಯಯನದಲ್ಲಿ ಸ್ಕೊಲಾಸ್ಟಿಕ್ ಪರ್ಫಾರ್ಮೆನ್ಸಲ್ಲಿ ಅವರಿಗೆ ಮೊದಲಿನ ಆಸಕ್ತಿ, ಅಂದರೆ ದೀರ್ಘವಾಗಿ ಆಳವಾಗಿ ಅಧ್ಯಯನ ಮಾಡೋದು ಅಥವಾ ಶಿಕ್ಷಕರು ಪಾಠ ಮಾಡುವಾಗ ಅದನ್ನು ಕರೆಕ್ಟಾಗಿ ಗ್ರಹಿಸುವುದು, ಇದೆಲ್ಲ ತುಂಬಾ ತೊಂದರೆ ಆಗ್ತಾಯಿದೆ. ಅವರು ಡಿಸ್ಟ್ರಾಕ್ಷನ್ಸ್ಗೆ ಒಳಗಾಗ್ತಾ ಇದ್ದಾರೆ. ಸೊ ಈ ರೀತಿ ಮಾಡೋದ್ರಿಂದ ಅವರ ಸಾಮಾಜಿಕ ಕನೆಕ್ಷನ್ ಅಂದರೆ ಸೋಷಿಯಲ್ ಇಂಟ್ರಾಕ್ಷನ್ಸ್ ಕೂಡ ಕಡಿಮೆ ಆಗ್ತಾಯಿದೆ. ನಮ್ಮಲ್ಲಿ ಒಬ್ಬರು ಪೇಷಂಟ್ ಬಂದಿದ್ದರು, ಅವರು ತಲೆ ಸುತ್ತಿ ಬಿದ್ದರು ಮನೆಯಲ್ಲಿ. ಆದರೆ ವಿಷಾದದ ಸಂಗತಿ ಅಂದರೆ ಅವ್ರ ಮಗ ಮನೆಯಲ್ಲೇ ಇದ್ದರು, ಮೊಬೈಲ್ ನೋಡೋದ್ರಲ್ಲಿ ಎಷ್ಟು ಮುಳುಗಿದ ಅಂದರೆ ಅಮ್ಮ ತಲೆ ಸುತ್ತಿ ಬಿದ್ದಿದ್ದು ಕೂಡ ಅವನ ಗಮನಕ್ಕೆ ಬರದೇ ಇರುವಷ್ಟು. ಅಂದರೆ ಈ ಹೊರಗಿನ ಜಗತ್ತು, ವಾಸ್ತವ ಜಗತ್ತಿನ ಯಾವ ಚಟುವಟಿಕೆಗಳು ಆಗು ಹೋಗುಗಳು ಕೂಡ ಅವರಿಗೆ ಸಂಬಂಧವೇ ಇಲ್ಲ ಅನ್ನುವ ರೀತಿಯಲ್ಲಿ ಅವರ ಗಮನ ಸಂಪೂರ್ಣವಾಗಿ ಯಾವುದ್ರ ಮೇಲಿರುತ್ತೆ? ಮೊಬೈಲ್ ಮೇಲೆ ಇರುತ್ತೆ. ಸೊ ಈ ವಿಷಯ ನಾವು ಮತ್ತೆ ಮತ್ತೆ ಹೇಳ್ದಂಗೆ ಅನಿಸಿದ್ರೂ ಕೂಡ ಇದು ಹೇಳಲೇಬೇಕಾದಂತಹ ಒಂದು ದೊಡ್ಡ ಸಮಸ್ಯೆ, ಇನ್ಫೋಡೆಮಿಕ್ಸ್ ಅಂತ ಹೇಳ್ಬೋದು ನಾವು. ಅಂದರೆ ಅತಿಯಾದ ಮಾಹಿತಿ ಕೂಡ ಒಂದು ಜಾಗತಿಕ ಪಿಡುಗಾಗಿ ಸಂಭವಿಸ್ತಾ ಇದೆ. ಸೊ ಕಂಟಿನ್ಯೂಸ್ ಆಗಿ ಅವರಿಗೆ ಮಾಹಿತಿಗಳು ಸಿಗ್ತಾ ಇರೋದ್ರಿಂದ ಅವರ ಮಿದುಳು ಯಾವುದೇ ಒಂದು ವಿಷಯದ ಬಗ್ಗೆ ಸಂಪೂರ್ಣವಾಗಿ ಕೇಂದ್ರೀಕರಿಸಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಮಕ್ಕಳಿಗಷ್ಟೇ ಅಲ್ಲ, ಈವನ್ ದೊಡ್ಡವರಿಗೂ ಹಿರಿಯ ನಾಗರಿಕರಿಗೂ ಕೂಡ ಇವತ್ತು ಇದು ಅನುಭವಕ್ಕೆ ಬಂದಿರುವಂಥ ವಿಷಯ. ಸೊ ನಮಗೆ ಯಾವುದೇ ಒಂದು ವಿಷಯದಲ್ಲಿ ಹೆಚ್ಚು ಕಾಲ ಕೇಂದ್ರೀಕರಿಸೋಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಸೊ ಇದು ಸಮಸ್ಯೆ ಇದೆ, ಗೊತ್ತಿದೆ ನಮಗೆ, ಆದರೆ ಪರಿಹಾರ ಏನು ಅಂತ ಯೋಚನೆ ಮಾಡಿದರೆ ಖಂಡಿತವಾಗಿ ನಾವು ಲಿಮಿಟ್ ಮಾಡ್ಕೋಬೇಕು. ಅತಿ ಆದರೆ ಅಮೃತ ಕೂಡ ವಿಷವಂತೆ. ಇನ್ನು ಮೊಬೈಲು ಸ್ಕ್ರೀನ್ ಟೈಮ್ ಅತಿ ಆದರೆ ಹೇಳೋದೇ ಬೇಡ. ಸೊ ಇದನ್ನು ನಾವು ಒಳ್ಳೆಯದಕ್ಕೆ ಉಪಯೋಗಿಸೋಣ, ದಿನಕ್ಕೆ ಇಷ್ಟೇ ಟೈಮ್ ಅಂತ ನಿಗದಿಪಡಿಸೋಣ. ಆರಂಭದಲ್ಲಿ ಕಷ್ಟ ಆಗ್ಬೋದು, ಆದರೆ ನೀವು ಬೆಳಿಗ್ಗೆ ಅರ್ಧ ಗಂಟೆ, ರಾತ್ರಿ ಅರ್ಧ ಗಂಟೆನೋ, ಸಂಜೆ ಅರ್ಧ ಗಂಟೆನೋ ಅಂತ ಲಿಮಿಟೆಡ್ ಟೈಮ್ ಇಟ್ಕೊಂಡು ನಿಮ್ಮ ಮೊಬೈಲಲ್ಲಿ ಮಾಹಿತಿ ಪೂರಕ್ಕೆ ನೀವು ಸಿದ್ಧರಾಗಿ. ಅಂದರೆ ಇಡೀ ದಿನ ನಾವು ಆ ಮೊಬೈಲಲ್ಲಿ ಸಾಮಾಜಿಕ ಜಾಲತಾಣಗಳಿರ್ಬೋದು ಅಥವಾ ಬೇರೆ ಯಾವುದು ಬ್ರೌಸಿಂಗ್ ಇರ್ಬೋದು ಮಾಡ್ತಾನೆ ಹೋದರೆ ಅದು ಎಂಡ್ಲೆಸ್ ಇರುತ್ತೆ. At the end of the day ನೀವೇನು ನೋಡಿದ್ರಿ, ಏನು ತಿಳ್ಕೊಂಡ್ರಿ ಅಂದರೆ ಉತ್ತರ ಶೂನ್ಯ. ನಾವೇನೇ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ತಿಳ್ಕೊಂಡಿರಲ್ಲ, ಎಷ್ಟೊಂದು ಶಾರ್ಟ್ಸ್ ನೋಡಿರ್ತೀವಿ, ಎಷ್ಟೊಂದು ರೀಲ್ಸ್ ನೋಡಿರ್ತೀವಿ, ಅಥವಾ ಇನ್ನೇನೋ ಚಿಕ್ಕ ಚಿಕ್ಕ ಮಾಹಿತಿಗಳನ್ನು ನೋಡಿರ್ತೀವಿ, ಆದರೆ ಅದರ ಸಂಪೂರ್ಣವಾದ ಜ್ಞಾನ ನಮಗೆ ಸಿಕ್ಕಿರೋದಿಲ್ಲ. ಸೊ ಅದರ ಬದಲಾಗಿ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ನಾವು ಬ್ರೌಸ್ ಮಾಡೋಣ. ಒಂದು ಸೀಮಿತವಾದ ಸಮಯವನ್ನು ಇಟ್ಕೊಂಡ್ಬಿಟ್ಟು, ವಿಶೇಷವಾಗಿ ಮಕ್ಕಳಿಗೆ ನೀವು ಮೊಬೈಲ್ ಕೊಡುವಾಗ ಇಷ್ಟು ಟೈಮ್ ಅಂತ ಇಪ್ಪತ್ತು ನಿಮಿಷನೋ ಹದಿನೈದು ನಿಮಿಷನೋ ಟೈಮ್ ಲಿಮಿಟ್ ಸೆಟ್ ಮಾಡಿಬಿಟ್ಟು ಅವರಿಗೆ ಮೊಬೈಲ್ ಕೊಡಬೇಕು. ಸೊ ಇದರಿಂದ ಏನಾಗುತ್ತೆ ಅಂತಂದರೆ ಅವರಿಗೆ ಯಾವುದಾದ್ರೂ ಒಂದು ವಿಷಯದ ಬಗ್ಗೆ ಕಾನ್ಸಂಟ್ರೇಷನ್ ಮಾಡುವಾಗ ಅವರ attention span ಉಳ್ಕೊಂಡಿರುತ್ತೆ. ಇಲ್ಲ ಅಂದರೆ ಅವರು ಯಾವುದೇ ಅಗತ್ಯತೆ ಇಲ್ಲದೇ ಇರೋ ವಿಷಯಗಳನ್ನು ನಿರಂತರವಾಗಿ ನೋಡಿ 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 ಎಟ್ the end ಏನಾಗುತ್ತೆ, ಡ್ರೇನ್ ಔಟ್ ಆಗಿರ್ತಾರೆ, ಸುಸ್ತಾಗಿರ್ತಾರೆ. ಆಗ ನೀವು ಪಠ್ಯವನ್ನು ಓದಿ ಅಂದರೆ ಅವರಿಗೆ ಸಂಪೂರ್ಣವಾಗಿ ಅದರಲ್ಲಿ ತೊಡಗಿಕೊಳ್ಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇನ್ನೊಂದಂದರೆ ಮೈಂಡ್ಫುಲ್ನೆಸ್. ಮೈಂಡ್ಫುಲ್ನೆಸ್ ಅಂದರೆ ಯಾವುದೇ ಒಂದು ಕೆಲಸ ಮಾಡುವಾಗ ಅದರಲ್ಲಿ ನಾವು ಹೆಚ್ಚು ಒಂದು ಏಕಾಗ್ರತೆಯಿಂದ ತೊಡಗಿಕೊಳ್ಳೋದು. ಇವತ್ತು ಬಹು ಮಕ್ಕಳು ಏನು ಮಾಡ್ತಾರೆ, ಹೋಮ್ವರ್ಕ್ ಮಾಡುವಾಗ ಈ ಕಡೆ ಟಿ ವಿ ಓಡ್ತಾ ಇರುತ್ತೆ. ಸೊ ಈ ಥರ ಈ ಕಡೆ ಟಿ ವಿ ನೋಡಿಕೊಂಡು ಈ ಕಡೆ ಹೋಮ್ವರ್ಕ್ ಮಾಡೋದು. ಸೊ ಈ ಒಂದು ಅಭ್ಯಾಸ ಕೂಡ ಖಂಡಿತವಾಗಿ ತಪ್ಪು. ಸೊ ಇದು ಹೇಳೋಕ್ಕೆ ಸುಲಭ, ಮಾಡೋದಕ್ಕೆ ಕಷ್ಟ, ಆದರೆ ಪ್ರಯತ್ನ ಪಟ್ಟರೆ ಖಂಡಿತವಾಗಿ ಫಲ ಇದ್ದೇ ಇದೆ. Where there is a will, there is a way. So ಈ ವಿಷಯದ ಬಗ್ಗೆ ನಾವೆಲ್ಲ ಗಮನ ಕೊಡೋಣ. ಸೊ ನಮ್ಮ ಏಕಾಗ್ರತೆಯನ್ನು ಹೆಚ್ಚಿಸೋದಕ್ಕೆ ಧ್ಯಾನ, ಪ್ರಾಣಾಯಾಮ ಇಂಥ ಒಳ್ಳೆಯ ಅಂಶಗಳ ಬಗ್ಗೆ ಮತ್ತೆ ಮತ್ತೆ ನಾವು ಪ್ರಯತ್ನಿಸೋಣ. ಸೊ ಫಸ್ಟ್ ಡೇ ನೀವು ಮಾಡುವಾಗ ಕಷ್ಟ ಆಗ್ಬೋದು, ಆದರೆ ನಿರಂತರವಾಗಿ ಮಾಡ್ತಾ ಹೋದರೆ, ಯಾವುದೇ ಒಂದನ್ನು ನೀವು ಕಷ್ಟಪಟ್ಟು ಇಪ್ಪತ್ತೊಂದು ದಿವಸ ಮಾಡಿದರೆ ಅದು ಒಂದು ಹವ್ಯಾಸವಾಗಿ ನಮ್ಮಲ್ಲಿ ಮಾರ್ಪಡತ್ತಂತೆ. ಸೊ ಈ ವಿಷಯದ ಬಗ್ಗೆ ಗಮನ ಕೊಡಿ. ನಿಮಗೂ ನಿಮ್ಮ ಮಕ್ಕಳಿಗೂ attention span ಹಾಳಾಗದೇ ಇರೋ ಹಾಗೆ ನಾವು ಆದಷ್ಟು ಪ್ರಯತ್ನ ಪಡೋಣ. ಸೊ ಒಂದು ಪರ್ಟಿಕ್ಯುಲರ್ ವಿಷಯದ ಬಗ್ಗೆ ಗಮನ ಕೊಡೋಣ. ಸ್ಕ್ರೀನ್ ಟೈಮನ್ನು ನಿಗದಿತವಾದ ಸೀಮಿತವಾದ ಅವಧಿಯಲ್ಲಿ ಮಾಡೋಣ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.